ಶ್ರೀಕೃಷ್ಣನ ಕಥೆಯ ಮುಂದಿನ ಭಾಗದಲ್ಲಿ ದೇವಋಷಿ ನಾರದರು ಕಂಸನ ಅರಮನೆಗೆ ಆಗಮಿಸುತ್ತಾರೆ. ಎಲ್ಲರಿಗೂ ಸಮಸ್ಯೆಗಳನ್ನು ತಂದೊಡ್ಡುವಲ್ಲಿ ನಾರದ ಮುನಿಗಳಿಗೆ ಬಹಳ ಸಂತೋಷವಾಗುತ್ತದೆ. ಒಂದು ದಿವಸ ನಾರದ ಮುನಿಗಳು ಕಂಸನ ಅರಮನೆಗೆ ಬರುತ್ತಾರೆ. ಆಸ್ಥಾನಕ್ಕೆ ಬಂದ ನಾರದ ಮುನಿಗಳಿಗೆ ಕಂಸನು ಆತಿಥ್ಯವನ್ನು ನೀಡುತ್ತಾನೆ. ಕಂಸನ ಆತಿಥ್ಯವನ್ನು ಸ್ವೀಕರಿಸಿದ ನಾರದ ಮುನಿಗಳು ಕಂಸನಿಗೆ ಹೀಗೆ ಹೇಳುತ್ತಾರೆ. ಓ ಕಂಸ, ನೀನು ನನಗೆ ಆದರದ ಸ್ವಾಗತ ನೀಡಿರುವೆ. ಇದಕ್ಕೆ ಪ್ರತಿಯಾಗಿ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದರು. ಆಗ ಕಂಸನು ಏನು ಹೇಳುತ್ತಿರುವಿರಿ ನಾರದ ಮುನಿಗಳೇ ಎಂದು ಕೇಳಿದಾಗ ನಾರದ ಮುನಿಗಳು ಹೀಗೆ ಹೇಳುತ್ತಾರೆ. ದೇವಕಿ ವಸುದೇವರ ಎಂಟನೇ ಪುತ್ರನ ಬಗ್ಗೆ ಕಂಸ ನಿನಗೆ ಎಚ್ಚರವಿರಲಿ. ಆ ಮಗುವು ವಿಷ್ಣುವಿನ ಅವತಾರವಾಗಿದ್ದಾನೆ. ಅವನು ನಿನ್ನನ್ನು ಕೊಲ್ಲುತ್ತಾನೆ ಎಂದು ನಾರದ ಮುನಿಗಳು ನುಡಿದಾಗ ಕಂಸ ಜೋರಾಗಿ ನಗುತ್ತಾನೆ. ನಾರದ ಮುನಿಗಳೇ, ನಾನು ಎಂಥ ಶಕ್ತಿಶಾಲಿ ಎಂದರೆ ದೇವರನ್ನೂ ಕೊಲ್ಲುವ ಶಕ್ತಿ ನನ್ನಲ್ಲಿದೆ. ನಾನು ಈಗಾಗಲೇ ದೇವಕಿ ವಸುದೇವರನ್ನು ಸೆರೆಮನೆಯಲ್ಲಿ ಕೂಡಿಹಾಕಿದ್ದೇನೆ. ಅವರಿಗೆ ಜನಿಸಿದ ಎಲ್ಲ ಮಕ್ಕಳನ್ನು ನಾನು ಕೊಲ್ಲುತ್ತೇನೆಂದು ಕಂಸ ಹೇಳುತ್ತಾನೆ. ಮುಂದೆ ಕ್ರೂರ ಕಂಸನು ವಸುದೇವ ಮತ್ತು ದೇವಕಿಯರ ಆರು ಜನ ಮಕ್ಕಳನ್ನು ಕೊಲ್ಲುತ್ತಾನೆ. ಇದನ್ನು ಕಂಡ ದೇವಕಿ ಮತ್ತು ವಸುದೇವ ದಂಪತಿಗಳು ಅಸಹಾಯಕರಾಗಿ ದುಃಖಿಸಿದರು. ಏಳನೆಯ ಮಗು ಹುಟ್ಟಬೇಕು ಅನ್ನುವಾಗ ದೇವಕಿ ಚಿಂತಾಕ್ರಾಂತಳಾಗುತ್ತಾಳೆ. ಆಗ ವಿಷ್ಣುವು ಇದಕ್ಕೆ ಒಂದು ಉಪಾಯವನ್ನು ಸೂಚಿಸುತ್ತಾನೆ. ವಸುದೇವನ ಎರಡನೇ ಹೆಂಡತಿಯಾದ ರೋಹಿಣಿಯು ಗೋಕುಲದಲ್ಲಿ ವಾಸಿಸುತ್ತಿದ್ದಳು. ವಿಷ್ಣು ದೇವಕಿಯ ಏಳನೇ ಮಗನನ್ನು ರೋಹಿಣಿಯ ಗರ್ಭದಲ್ಲಿಟ್ಟು ಆ ಮಗುವನ್ನು ದುಷ್ಟ ಕಂಸನಿಂದ ಪಾರು ಮಾಡುತ್ತಾನೆ. ಆ ಏಳನೆಯ ಮಗುವಿಗೆ ಸಂಕರ್ಷಣ ಎಂಬ ಹೆಸರನ್ನಿಡುತ್ತಾರೆ. ಈ ಸಂಕರ್ಷಣ ಯಾರೆಂದರೆ ಅವನೇ ಕೃಷ್ಣನ ಅಣ್ಣ ಬಲರಾಮ. ಈ ಕಥೆಯ ಮುಂದಿನ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ಕತೆ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.